ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ಒಂದು ಸಿಂಗಲ್ ಓನರ್ ಬ್ರೆಜಾ ಗಾಡಿ, 2019 ಮಾಡಲು, 20 ರಿಜಿಸ್ಟ್ರೇಷನ್ ಆಗಿರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಗೆ ನೋಡಿ, ಪೂರ್ತಿಗೆ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನೋ ಸೇಲ್ ಮಾಡ್ಕೊಬೇಕಂದ್ರೆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ಅಂತ ಹೇಳ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಇಟ್ಕೊಂಡು ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿ ಆದಷ್ಟು ಬೇಗ ಸೇಲ್ ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಗೆ.
ಹೇಳಿ ಸರ್, ಯಾವ್ದು ಗಾಡಿ?
Sir, Brezza, Maruti Suzuki Brezza.
ಹ್ಞೂ. ಹಾಂ.
ZDI.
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 Okay.
ಹಾಂ, ಹೌದು.
ಮಾಡಲು ಸರ್?
ಸರ್, ಮಾಡಲು 2019.
ಹಾಂ.
19 20 ರಿಜಿಸ್ಟ್ರೇಷನ್, 20 ಮ್ಯಾನುಫ್ಯಾಕ್ಚರ್, 19 sir.
Okay, owner?
Single owner sir.
Okay, ಎಷ್ಟು ಓಡಿ ಸರ್ ಗಾಡಿ?
ಸರ್, ಗಾಡಿ 1,06,000 ಓಡಿದೆ ಸರ್.
ಲಕ್ಷದ ಮೇಲೆ 6,000.
ಹ್ಞೂ, 6,000 ಓಡಿದೆ.
ಡೀಸೆಲ್ ಅಲ್ವಾ?
ಡೀಸೆಲ್ಲು.
ಓಕೆ, ಮೈಲೇಜ್ ಏನು ಬರುತ್ತೆ ಸರ್ ಗಾಡಿ?
ಸರ್, ಬರ್ತಾ ಇದೆ ಸರ್, ಒಂದು 17, 18 ಆ ಥರ ಬರ್ತಾ ಇದೆ.
ಹ್ಞೂ.
ಹ್ಞೂ.
ಓಕೆ, ಗಾಡಿದು ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಸರ್, ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ, ಇನ್ಶೂರೆನ್ಸ್ ಕಟ್ಕೊಡ್ತೀನಿ ಸರ್ ನಾನೇ.
ಓಕೆ, ಟೈರ್ ಹೆಂಗದ ಸರ್?
ಸರ್, ಟೈರ್ ಇನ್ನೂ ಒಂದು 85 to 90% tyre ಇದೆ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ? ಏನಾದ್ರು dent, scratch, repaint, touch?
Dent, scratch ಆ ಥರ ಏನಿಲ್ಲ ಸರ್, ಟಚಪ್ ಆಗಿದೆ.
ಹಾಂ.
ಬಂಪರ್ ಅದು ಇದು ಸಣ್ಣ ಪುಟ್ಟ.
ಹಾಂ.
ಹ್ಞೂ.
ಇಂಜಿನ್ ಎಲ್ಲ ಓಕೆ ಇದೆಯಾ?
ಎಲ್ಲ ಓಕೆ ಇದೆ ಸರ್.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ? ಎಲ್ಲ ಕಂಪ್ನಿ ಫಿಟ್ಟಿಂಗು?
ಎಲ್ಲ ಕಂಪ್ನಿ ಫಿಟ್ಟಿಂಗು ಸರ್.
ಹ್ಞೂ ಹ್ಞೂ ಎಲ್ಲ ವರ್ಕಿಂಗ್ ಇದಾವ?
ಹ್ಞೂ,
AC, power steering, power window, seat?
ಎಲ್ಲ ವರ್ಕಿಂಗ್ ಇದೆ ಸರ್, ಎಲ್ಲ ವರ್ಕಿಂಗ್ ಇದೆ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ?
ಹ್ಞೂ ಸರ್, ಫೈನಾನ್ಸು ಅದು HP cancellation ಮಾಡಿಸಿ ಕೊಡ್ತೀನಿ. ಫೈನಾನ್ಸ್ ಕ್ಲಿಯರ್ ಆಗಿದೆ, ಲೆಟ್ರ್ ಇದೆ, ಅದು ಕ್ಲಿಯರ್ ಮಾಡಿಸಿ ಕೊಡ್ತೀನಿ ಸರ್.
ಹಾಂ. ಓಕೆ. ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಹ್ಞೂ, ಗಾಡಿ tumkur city sir.
ಸಿಟಿನಾ?
ಹೌದು.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, 9,30,000 ರೂಪಾಯಿ ಹೇಳ್ತಾ ಇದ್ದೀನಿ.
ಹ್ಞೂ.
ನೆಗೋಷಿಯಬಲ್ ಆಗುತ್ತೆ ಸರ್.
ಓಕೆ, ನಂಬರ್ ಇದೆ ಹಾಕಿರಲಾ?
ಹ್ಞೂ, ಹೌದು ಸರ್, ಇದೇ ನಂಬರು.
ಸರಿ ಸರ್, ಓಕೆ.